ಓಕೆ, ತಾರೆ ಜಮೀನ್ ಪರ್ ಮೂವಿಗೆ ಮೀನಾ ಅಂತ ಹೇಳಿ ಒಬ್ಬರು ಲೇಡಿ ಅವರ friends ಜೊತೆ ಹೋಗಿದ್ರಂತೆ. ಅಲ್ಲಿ ಹೋದಾಗ ಅಲ್ಲಿ ಆ ಹುಡುಗ, ತಾರೆ ಜಮೀನ್ ಪರಲ್ಲಿ ಏನು ಆ್ಯಕ್ಟ್ ಮಾಡ್ತಾರೆ ಮೇನ್ ಕ್ಯಾರೆಕ್ಟರ್ ಆ ಹುಡುಗ, ಆ ಹುಡುಗನ ನೋಡಿದ ಮೇಲೆ ಇವ್ರಿಗೆ ಅನ್ನಿಸ್ತಂತೆ, ನನ್ನ ಮಗ ಅವಿನಾಶ್ ಕೂಡ ಇದೇ ಹುಡುಗ ಥರ ಅಲ್ವಾ ಅಂತ ಅನ್ನಿಸ್ತಂತೆ. ಎಲ್ಲೋ ಒಂದು ಕಡೆ ಭರವಸೆ ಬಂತಂತೆ, ಈ ಮೂವಿಯಲ್ಲಿ ಇರೋ ಹುಡುಗನ ಥರಾನೇ ನನ್ನ ಮಗನಿಗೂ ಕೂಡ ಏನೋ ಪ್ರಾಬ್ಲಮ್ ಇದೆ. ಸೊ ಈ ಮೂವಿಯಲ್ಲಿ ಹೇಗೆ ಅವನು ಅದನ್ನು ಸಾರ್ಟ್ ಔಟ್ ಮಾಡಿಕೊಂಡು ದೊಡ್ಡ ಮಟ್ಟಕ್ಕೆ ಹೋಗ್ತಾನೋ. ನಮಸ್ತೆ. ಸ್ಕೂಲ್ ಫೋಬಿಯಾ, ಶಾಲೆ ನಾವಲ್ಲೇ, ಬರ್ದಿರೋದು ಡಾಕ್ಟರ್ ಪಿ ವಿ ಭಂಡಾರಿ ಅವರು. ಬನ್ನಿ ಇವತ್ತು ಹೊಸ ಚಾಪ್ಟರ್ನ ನೋಡೋಣ. ಚಾಪ್ಟರ್ ಹೆಸರೇನು ಅಂತ ಅಂದರೆ ತಾರೆ ಜಮೀನ್ ಪರ್. ತಾರೆ ಜಮೀನ್ ಪರ್ ಮೂವಿ ನೋಡಿದೀವ? ನೋಡಿದರೆ ನಮಗೆ ಗೊತ್ತಿರುತ್ತೆ ಅದು ಏನು ಅಂತ ಹೇಳಿ. ಸೊ ಇಲ್ಲಿ ತಾರೆ, ನಾನು ಫುಲ್ ಓವರ್ ಆಲ್ ಸ್ಟೋರಿನ ಚಿಕ್ಕದಾಗಿ ಹೇಳ್ತೀನಿ ನೋಡಿ. ಅಂದರೆ ಇದು ತುಂಬ ದೊಡ್ಡದಿದೆ ಚಾಪ್ಟರು. ಅದಕ್ಕೆ ಕೆಲವೊಂದು ಟೈಮು ಮೂವಿಗಳು ಕೂಡ ನಮ್ಮ ಲೈಫಲ್ಲಿ ತುಂಬ ಟ್ರಾನ್ಸ್ಫಾರ್ಮೇಷನ್ ತರುತ್ತೆ. ಕೆಲವೊಂದು ಟೈಮ್ ಮೂವಿಗಳಿಗೆ ಹೋದಾಗ ನಮಗೆ ಜ್ಞಾನೋದಯ ಆಗುತ್ತೆ. ಸೊ ಎಲ್ಲ ಮೂವಿನೂ ಕೂಡ ಏನು ಹೇಳ್ತಾರೆ, ತಿಳ್ಕೊಳ್ಳುವಂಥದ್ದು ಇರುತ್ತೆ. ನಾವು ಯಾವುದಕ್ಕೆ ಹೋಗ್ತೀವಿ, ಹೇಗೆ ಅದರಲ್ಲಿ ಕಲಿತೀವಿ, ಏನನ್ನು ನಾವು ಅಪ್ಲೈ ಮಾಡ್ತೀವಿ ಅನ್ನೋದ್ರ ಮೇಲೆ, I mean ಅದು ನಮ್ಮ ಮೇಲೆ ಬಿಟ್ಟಿದೆ. ಓಕೆ, ತಾರೆ ಜಮೀನ್ ಪರ್ ಮೂವಿಗೆ ಮೀನಾ ಅಂತ ಹೇಳಿ ಒಬ್ಬರು ಲೇಡಿ ಅವರ friends ಜೊತೆ ಹೋಗಿದ್ರಂತೆ. ಅಲ್ಲಿ ಹೋದಾಗ ಅಲ್ಲಿ ಆ ಹುಡುಗ, ತಾರೆ ಜಮೀನ್ ಪರಲ್ಲಿ ಏನು ಆ್ಯಕ್ಟ್ ಮಾಡ್ತಾರೆ ಮೇನ್ ಕ್ಯಾರೆಕ್ಟರ್ ಆ ಹುಡುಗ, ಆ ಹುಡುಗನ ನೋಡಿದ ಮೇಲೆ ಇವ್ರಿಗೆ ಅನ್ನಿಸ್ತಂತೆ, ನನ್ನ ಮಗ ಅವಿನಾಶ್ ಕೂಡ ಇದೇ ಹುಡುಗ ಥರ ಅಲ್ವಾ ಅಂತ ಅನ್ನಿಸ್ತಂತೆ. ಎಲ್ಲೋ ಒಂದು ಕಡೆ ಭರವಸೆ ಬಂತಂತೆ, ಈ ಮೂವಿಯಲ್ಲಿ ಇರೋ ಹುಡುಗನ ಥರಾನೇ ನನ್ನ ಮಗನಿಗೂ ಕೂಡ ಏನೋ ಪ್ರಾಬ್ಲಮ್ ಇದೆ. ಸೊ ಈ ಮೂವಿಯಲ್ಲಿ ಹೇಗೆ ಅವನು ಅದನ್ನು ಸಾರ್ಟ್ ಔಟ್ ಮಾಡಿಕೊಂಡು ದೊಡ್ಡ ಮಟ್ಟಕ್ಕೆ ಹೋಗ್ತಾನೋ ಅವನಲ್ಲಿರುವಂಥ ಸ್ಕಿಲ್ಲನ್ನು ಆ ಥರ ನನ್ನ ಮಗನಿಗೂ ಕೂಡ ತಿಳಿಸ್ಬೇಕಾಗಿದೆ. ಸೊ ಇದನ್ನು ಯಾರ ಹತ್ರ ತಿಳಿಸೋದು ಅಂತ ಹೇಳಿ ಆ ಮೂವಿ ನೋಡಿದಾಗ ತನ್ನ ಮಗನ ಲೈಫ್ ಜೊತೆಗೆ ಆ ಮೂವಿಯ ಒಂದು ಕ್ಯಾರೆಕ್ಟರ್ನ ಮೀನಾ ಅನ್ನೋರು ಕನೆಕ್ಟ್ ಮಾಡ್ಕೊಂಡ್ರಂತೆ. ಕನೆಕ್ಟ್ ಮಾಡಿಕೊಂಡು ಡಾಕ್ಟರ್ ಹತ್ರ ಬಂದು ಮಕ್ಕಳ ಕೌನ್ಸಿಲಿಂಗ್ ಕೇಂದ್ರಕ್ಕೆ ಬಂದುಬಿಟ್ಟು ಡಾಕ್ಟರ್ ರಾಯ್ ಅನ್ನೋರಿದ್ರಂತೆ. ಅವ್ರ ಹತ್ರ ಇವ್ರು ಹೇಳಿದ್ರಂತೆ, ಸರ್ ರೀಸೆಂಟಾಗಿ ನಾನು ತಾರೆ ಜಮೀನ್ ಪರ್ ಮೂವಿಗೆ ಹೋಗಿದ್ದೆ, ಅದರಲ್ಲಿ ಹುಡುಗ ಇದ್ದಾನಲ್ಲ ಸೇಮ್ ಅದೇ ಥರಾನೇ ನನ್ನ ಮಗನೂ ಸರ್, ಸ್ಕೂಲಿಗೆ ಹೋಗಲ್ಲ, ತುಂಬ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ತಾನೆ, ತುಂಬ ಹಿಂಸೆ ಮಾಡಿದ್ರೆ ಹೋಗ್ತಾನೆ, ಹೋದರೆ ವಾಮಿಟ್ ಮಾಡ್ತಾನೆ, ಒಂದೊಂದು ಸಲ ವಾಪಸ್ ಮನೆಗೆ ಬಂದುಬಿಡ್ತಾನೆ, ತುಂಬ ಕೇರ್ಲೆಸ್ ಮಾಡ್ತಾನೆ, ಸ್ಕೂಲಿಗೆ ಹೋಗೋಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾನೆ, ನಂಗೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಇದರಿಂದ ಅಂತ ಹೇಳಿ ತುಂಬ ನನಗೆ ಕಷ್ಟ ಆಗ್ತಾಯಿತ್ತು. ಆ ಮೂವಿ ನೋಡಿದಾಗ ನನಗೇನೋ ಒಂದು ಕಾನ್ಫಿಡೆನ್ಸ್ ಬಂತು, ಇವನಲ್ಲೂ ಏನೋ ಒಂದು ಫೈಂಡ್ ಮಾಡ್ಬೋದು ಒಳ್ಳೇದನ್ನು ಅಂತ ಅನಿಸಿ ನಂಗೆ ತಕ್ಷಣ ನನಗೆ ನೀವು ನೆನಪಾದ್ರಿ, ಅದಕ್ಕೆ ನಿಮ್ಮ ಹತ್ರ ಕರ್ಕೊಂಡು ಬಂದಿದ್ದೀನಿ ಸರ್, ಅವನಿಗೆ ನೀವು ಕೌನ್ಸ್ಲಿಂಗ್ ಮಾಡಿ ಅಂತ ಹೇಳಿ ಡಾಕ್ಟರ್ ರಾಯ್ ಹತ್ರ ಮೀನಾ ಅವರು ಹೇಳಿಬಿಟ್ಟು ಅವಿನಾಶ್ನ ಕರ್ಕೊಂಡು ಬಂದು ಅವಿನಾಶ್ನ ಡಾಕ್ಟರ್ ರಾಯ್ಗೆ ಪರಿಚಯ ಮಾಡಿಸ್ತಾರಂತೆ. ಓಕೆ, ಡಾಕ್ಟರ್ ರಾಯ್ಗೆ ಅವರು ಪರಿಚಯ ಆದಮೇಲೆ ಡಾಕ್ಟರ್ ರಾಯ್ ಮಾತಾಡ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ ಹುಡುಗಂಗೆ. ಕ್ರಿಕೆಟ್ ಬಗ್ಗೆ ಕೇಳ್ತಾರಂತೆ. ಅವಾಗ ಕ್ರಿಕೆಟ್ ಬಗ್ಗೆ ಏನು ಎಕ್ಸ್ಟ್ರಾಡಿನರಿ ನಾಲೆಜ್, ತುಂಬಾ ಒಳ್ಳೆ ಮಾಹಿತಿಯನ್ನು ಆ ಹುಡುಗ ಕೊಡ್ತಾನಂತೆ, ಅವಿನಾಶ್ ಅನ್ನೋ ಹುಡುಗ ಡಾಕ್ಟ್ರಿಗೆ. ಡಾಕ್ಟರ್ಗೆ ತುಂಬ ಆಶ್ಚರ್ಯ ಆಗತ್ತಂತೆ, ಎಷ್ಟು ನಾಲೆಜ್ ತೊಗೊಂಡಿದ್ದಾನೆ ಕ್ರಿಕೆಟ್ ಬಗ್ಗೆ ಅಂತ. ಅದಾದ ಮೇಲೆ ಮತ್ತೆ ರಾಜಕೀಯದ ಬಗ್ಗೆನೂ ಹಾಗೆ ಪ್ರಶ್ನೆ ಕೇಳಿದಾಗ ತುಂಬ ಚೆನ್ನಾಗಿ ಹೇಳ್ತಾನಂತೆ. ಸಿನಿಮಾ ಬಗ್ಗೆ ಕೇಳ್ತಾರಂತೆ, ಸಿನಿಮಾ ಬಗ್ಗೆನೂ ಸೂಪರಾಗಿ ಹೇಳ್ತಾನಂತೆ. ಸೊ ಇದೆಲ್ಲ ನೋಡಿಬಿಟ್ಟು ಇವ್ರಿಗೆ ತುಂಬ ಖುಷಿ ಆಗುತ್ತಂತೆ, ಏನಪ್ಪ ಈ ಹುಡುಗ ಇಷ್ಟೊಂದು ತಿಳ್ಕೊಂಡಿದ್ದಾನಲ್ಲ ಅಂತ ಹೇಳಿ, ಇಷ್ಟು ವಿಷಯನ ಎಷ್ಟು ವಿಷಯ ಕಲ್ತಿರ್ಬೋದು ಇವನು ಅನ್ನೋ ಥರ ಅವ್ರಿಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಗತ್ತಂತೆ. ಅವರು ಅವ್ರ ಅಮ್ಮನ, ಅಮ್ಮ ನಿಮ್ಮ ಬಗ್ಗೆ ಅಂದರೆ ಅದನ್ನು ಮಾತಾಡಿದ್ಮೇಲೆ ಆ ಹುಡುಗ ಹೇಳ್ತಾನಂತೆ, ಸರ್ ಅಮ್ಮ ನಿಮ್ಮ ಬಗ್ಗೆ ತುಂಬ ಹೇಳಿದ್ದಾರೆ, ನೀವು ತುಂಬಾ ಚೆನ್ನಾಗಿ ಕೌನ್ಸ್ಲಿಂಗ್ ಮಾಡ್ತೀರಾ, ಅರ್ಥ ಮಾಡ್ಕೊಳ್ತೀರಾ ವ್ಯಕ್ತಿಗಳನ್ನು, ನನ್ನ ಮನಸ್ಸಲ್ಲಿರೋದನ್ನು ಹೇಳೋಕ್ಕೆ ಹೇಳಿದಾಳೆ, ನಿಮ್ಮ ಹತ್ರ ನಾನು ಆರಾಮಾಗಿ ಹೇಳ್ಬೋದು ಅನಿಸುತ್ತೆ, ನಾನು ತುಂಬ ಓಪನ್ ಆಗಿ ಮಾತಾಡ್ಬೋದಾ ನಿಮ್ಮ ಹತ್ರ ಅಂತ ಅವಿನಾಶ್ ಅನ್ನೋ ಹುಡುಗ ಡಾಕ್ಟರ್ ರಾಯ್ನ ಕೇಳ್ತಾರಂತೆ. ರಾಯ್ಗೆ ಆ್ಯಕ್ಚುಲಿ ಅವನ ಮೆಚ್ಯೂರಿಟಿ ನೋಡಿ ತುಂಬ ಖುಷಿ ಆಗತ್ತಂತೆ, ತುಂಬ ಇಂಪ್ರೆಸ್ ಆಗ್ತಾರಂತೆ. ಎಷ್ಟು ಚೆನ್ನಾಗಿ ಸೂಕ್ಷ್ಮವಾಗಿ ಗಮನಿಸ್ತಾ, I mean ಅವ್ನು ಎಷ್ಟು ಚೆನ್ನಾಗಿ ಓಪನ್ ಆಗಿ ಕೇಳ್ತಾ ಇದ್ದಾನೆ. ಅವರಮ್ಮ ಹೇಳಿರೋ ಪ್ರಕಾರ ಅವನಿಗೆ ಅವನು ದಡ್ಡ, ಅವ್ನಿಗೆ ಓದಕ್ಕೆ ಬರಲ್ಲ, ಸ್ಪೆಲ್ಲಿಂಗ್ ಮಿಸ್ಟೇಕ್, ಇದು ಆ ಥರ ಕಾಣಿಸ್ತಾನೇ ಇಲ್ಲ. ಸೊ ಅಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾನಲ್ಲ, ಅಷ್ಟು ಚೆನ್ನಾಗಿ ಮಾತಾಡ್ತಿದ್ದಾನಲ್ಲ ಅಂತ ಡಾಕ್ಟರ್ಗೆ ಇಂಪ್ರೆಸ್ ಆಗುತ್ತಂತೆ. ಅದಾದ ಮೇಲೆ ನನ್ನ ಮನಸ್ಸಲ್ಲಿರೋದೆಲ್ಲ ಹೇಳ್ತೀನಿ ಅಂತ ಹೇಳಿದಾಗ ಡಾಕ್ಟರ್ ರಾಯ್ ಓಕೆ ಆಯ್ತಪ್ಪ ಖಂಡಿತ ಹೇಳ್ಬೋದು ಅಂತಾರಂತೆ. ಡಾಕ್ಟರ್ ರಾಯ್ ಅವರ ಟೇಬಲ್ ಮೇಲೆ ಒಂದು ಲ್ಯಾಪ್ಟಾಪ್ ಇರುತ್ತಂತೆ, ಅದು ಆಫ್ ಆಗಿರುತ್ತಂತೆ. ಅವರು ಹಂಗೆ ಏನು ಲ್ಯಾಪ್ಟಾಪ್ ಯಾಕೆ ಸರ್ ಆಫ್ ಆಗಿದೆ ಅಂದರೆ, ಏನೋಪ್ಪ ಅದು ಸಡನ್ನಾಗಿ ಆಫ್ ಆಯಿತು, ನಾನು ಟ್ರೈ ಮಾಡಿದೆ, ತುಂಬ ಸಲ ಟ್ರೈ ಮಾಡಿದೆ, ಆನ್ ಆಗಿಲ್ಲ, ಅದಕ್ಕೆ ಇಟ್ಟಿದ್ದೀನಿ, ಆಮೇಲೆ ಚೆಕ್ ಮಾಡಿಸೋಣ ಅಂತ. ನಾನೊಂದ್ಸಲ ಚೆಕ್ ಮಾಡಲಾ ಸರ್ ಅಂತಾನಂತೆ. ಇವ್ರಿಗೆ ಓಕೆ ಆಯಿತು ಅಂತ ಡಾಕ್ಟರ್ ರಾಯ್ ಆಯಿತು ನೋಡು ಅಂತಾರಂತೆ. ತೊಗೊಂಡು ಒಂದು ಎರಡೇ ನಿಮಿಷಕ್ಕೆ ಇದು ಬ್ಯಾಟ್ರಿ ಪ್ರಾಬ್ಲಮ್ ಸರ್ ಅಂತ ಪಟ್ ಪಟ್ ಅಂತ ಹೇಳಿ ಆನ್ ಮಾಡಿ ಕೊಟ್ಬಿಡ್ತಾನಂತೆ. ಡಾಕ್ಟರ್ಗೆ ಮತ್ತೆ ಆಶ್ಚರ್ಯ ಆಗತ್ತಂತೆ, ನಾನು ಟ್ರೈ ಮಾಡಿದ್ದೀನಿ ನನಗೆ ಆಗಿಲ್ಲ, ಬಟ್ ಇವನು ಎಷ್ಟು ಚೆನ್ನಾಗಿ ಟ್ರೈ ಮಾಡ್ತಾ ಇದ್ದಾನೆ, ಆಲ್ರೆಡಿ ಮಾಡೇ ಬಿಟ್ನಲ್ಲ ಅಂತ ಹೇಳಿ ಕೊಡ್ತಾರಂತ, I mean ತಗೊತಾರಂತ. ಅವಿನಾಶ್ಗೆ ಲೈಕ್ ಅವಿನಾಶಲ್ಲಿರುವಂತಹ ಈ ಒಂದು ಕೆಪಾಸಿಟಿನ ನೋಡಿ ಡಾಕ್ಟರ್ಗೆ ತುಂಬ ಖುಷಿ ಆಗತ್ತಂತ. ಅದಾದ ಮೇಲೆ ಅವ್ರ ತಾಯಿನ ಒಳಗಡೆ ಕರೆಸ್ಬಿಟ್ಟು ಹೇಳ್ತಾರಂತ, ನಿಜವಾಗ್ಲೂ ನಿಮ್ಮ ಮಗು ತುಂಬ ಹುಷಾರಾಗಿದ್ದಾನಮ್ಮ, ನಿನ್ನ ಹುಡುಗ ಬಹಳ ಚಾಲಾಕಿ ಇದ್ದಾನೆ, ನಿಮ್ಮ ಹುಡುಗ ತುಂಬ ಇಂಟೆಲಿಜೆಂಟ್ ಇದ್ದಾನೆ ಅಂತ ಹೇಳ್ತಾರಂತೆ. ಅವನ ಬುದ್ಧಿಶಕ್ತಿನ ನನಗೆ ಅನ್ನಿಸ್ತಾ ಇದೆ, ನಾವೇನು ಮಾಡಬೇಕು ಅಂದರೆ ಅವನ ಬುದ್ಧಿಶಕ್ತಿನ ಮಾಪನ ಮಾಡಬೇಕು. ನಿಮಗೆ ನಾನು ಯಶೋ ಮಾರ್ಗ ಅನ್ನೋ ಒಂದು ಬುಕ್ ಇದೆ, ದಯವಿಟ್ಟು ಆ ಬುಕ್ನ ಯಾರು ಓದಿಲ್ಲ, ನಮ್ಮ ಎಪಿಸೋಡ್ ನೋಡಿಲ್ಲ, ಯಶೋ ಮಾರ್ಗ ಅಂತ ಹೋಗಿ ನೋಡಿ. ಗಿರೀಶ್ ಮೇವುಂಡಿ ಅವರು ಬರೆದಿರುವಂತಹ ಪುಸ್ತಕ ನನಗೆ ತುಂಬ ಇಷ್ಟ, one of my best book ಅಂತ ಹೇಳ್ಬೋದು, ಸಬ್ಕಾನ್ಷಿಯಸ್ ಮೈಂಡ್ ಮತ್ತು ಯಶೋ ಮಾರ್ಗ. ಸೊ ಆ ಬುಕ್ಕನ್ನ ಹೋಗಿ ನೋಡಿ. ಅಂದರೆ ರಿಲೇಟೆಡ್ ಟು ಇದಕ್ಕೆ ಸಂಬಂಧಪಟ್ಟಂಗೆ, ಅಂದರೆ ಅದರಲ್ಲಿ ಎಷ್ಟು I Q ಬಗ್ಗೆ, ಇ ಕ್ಯೂ ಬಗ್ಗೆ, ಎಸ್ ಕ್ಯೂ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಅವ್ರದ್ದು ಇನ್ನೊಂದು ಬುಕ್ ಕೂಡ ರೆಡಿ ಆಗ್ತಾ ಇದೆ. ಸೊ ಅದು ತುಂಬ ಕ್ಲಾರಿಟಿ ಇದೆ. ಇಲ್ಲಿ ಡಾಕ್ಟರ್ ಹೇಳ್ತಿರೋದು ಅದಕ್ಕೆ ಲಿಂಕ್ ಇದೆ, ಸೊ that ಒಂದ್ಸಲ ಆ ಬುಕ್ನ ರೆಫರ್ ಮಾಡಿ, ಆಯಿತಾ? ಸೊ ಅವ್ರು ಇವ್ರು ಹೇಳ್ತಾರಂತೆ, ಇವನಿಗೆ I Q test ಮಾಡಿಸ್ಬೇಕು ಅಂದರೆ ಇವನ ಬುದ್ಧಿಶಕ್ತಿ, ಇಂಟೆಲಿಜೆಂಟ್ ಏನಿದೆ, ಇಂಟೆಲಿಜೆನ್ಸ್ ಮೈಂಡ್ ಏನಿದೆ ಅದನ್ನು ಚೆಕ್ ಮಾಡಿಸ್ಬೇಕಾಗಿದೆ ಅಂತ ಹೇಳ್ತಾರಂತೆ. ಅದಕ್ಕೆ ನೀವು ಮನಃಶಾಸ್ತ್ರಜ್ಞ ರಾಜು ಅಂತ ಇದ್ದಾರೆ, ಅವ್ರನ್ನ ಹೋಗಿ ಭೇಟಿ ಮಾಡಿ ಅಂತಾರಂತೆ. ಆಗ ಅವ್ರನ್ನ ಅವಿನಾಶ್ ಕರ್ಕೊಂಡು ಅವರಮ್ಮ ಹೋಗ್ತಾರಂತೆ ರಾಜು ಅವ್ರ ಹತ್ರ ಬುದ್ಧಿಶಕ್ತಿ ಮಾಪನ ಮಾಡೋಕ್ಕೆ. ಸುಮಾರು ಎರಡು ಗಂಟೆ ಕಾಲ ಎರಡು ಬಗ್ಗೆ ಟೆಸ್ಟ್ ಮಾಡ್ತಾರಂತೆ. ಓಕೆ, ಆವಾಗ ರಾಜುಗೆ ಆಶ್ಚರ್ಯ ಆಗತ್ತಂತೆ. ಯಾರು I Q test ಮಾಡಿದ್ರು ಅವ್ರಿಗೆ ಆಶ್ಚರ್ಯ ಆಗತ್ತಂತೆ. ಡಾಕ್ಟರ್ ರಾಯ್ ಅವರ ಬಳಿಗೆ ಹೋಗಿ ಹೇಳ್ತಾರಂತೆ, ಸರ್ ಈ ಹುಡುಗ ಎರಡೂ ಟೆಸ್ಟ್ಗಳಲ್ಲಿ ಸೂಪರ್ ನಾರ್ಮಲ್ ಸ್ಕೋರ್ ಮಾಡಿದ್ದಾನೆ. ಹಾಗೆ ಡಾಕ್ಟರ್ ರಾಯ್ ಗೆ ಇವರು ರಾಜು ಅನ್ನೋರು ಹೇಳ್ತಾರಂತೆ, ಸರ್ ಇವನ್ I Q next ಲೆವೆಲಲ್ಲಿದೆ ಅಂತ. ಓಕೆ, ಆಗ ರಾಯ್ ಅವರು ಸಿಸ್ಟರ್ ಮೀನಾನ ಕರೆಸ್ಬಿಟ್ಟು ಅವರೊಂದಿಗೆ ಆತನ ವಿಷಯವನ್ನು ಚರ್ಚಿಸ್ತಾರಂತೆ. ಮರುದಿನ ಮತ್ತೆ ಇನ್ನೊಂದು ಟೆಸ್ಟ್, ಇನ್ನೂ ಕೆಲವು ಟೆಸ್ಟ್ಗಳಿದೆ, ಅದೆಲ್ಲ ಆಗಲಿ ಅಂತ ಹೇಳ್ತಾರಂತೆ. ಮತ್ತೆ ಮರುದಿನ ಆತನನ್ನು ಆಕ್ಯುಪೇಷನಲ್ ಥೆರಪಿಸ್ಟರ ಹತ್ರ ಕಳಿಸಿದಾಗ ಆತನಿಗೆ ಕೆಲವು ಅಕ್ಷರಗಳು, ಶಬ್ದಗಳನ್ನು ಬರೆಯೋಕ್ಕೆ ಹೇಳ್ತಾರಂತೆ, ವಾಕ್ಯಗಳನ್ನು ಓದಕ್ಕೆ ಹೇಳ್ತಾರಂತೆ. ಇಂಗ್ಲೀಷು, ಕನ್ನಡ, ಹಿಂದಿ, ಗಣಿತ ಹೀಗೆ ಹಲವಾರು ವಿಷಯಗಳ ಬಗ್ಗೆ ಸಣ್ಣ ಸಣ್ಣ ಟೆಸ್ಟ್ಗಳನ್ನು ಕೊಡ್ತಾರಂತೆ. ಆವಾಗ ಕೊನೆಗೆ ಅವನ್ನ ಪುನಃ ಮನೋವೈದ್ಯರು ಪರೀಕ್ಷಿಸ್ತಾರಂತೆ. ಈ ಎಲ್ಲ ಪರೀಕ್ಷೆಗಳ ನಂತರ ಮನೋವೈದ್ಯರಿಗೆ ಅವಿನಾಶ್ನ ಸಮಸ್ಯೆಯ ಸ್ಪಷ್ಟ ಚಿತ್ರಣ ಸಿಗತ್ತಂತೆ. ಎರಡೂ ಟೆಸ್ಟ್ ಮಾಡಿಸ್ತಾರಂತೆ. ಸೊ ಎರಡೂ ಟೆಸ್ಟಿನ ಆಧಾರದ ಮೇಲೆ ಡಾಕ್ಟರ್ಗೆ ಗೊತ್ತಾಗತ್ತಂತೆ, ಓ ಇವನಿಗೆ ಏನು ಪ್ರಾಬ್ಲಮ್ ಇದೆ ಅಂತ ಹೇಳಿ. ಆಗ ಗೊತ್ತಾಗತ್ತಂತೆ ಅವಿನಾಶ್ನ I Q ಏನಿದೆ ಅದು ನೂರ ಇಪ್ಪತ್ತೈದು, ಒನ್ ಟ್ವೆಂಟಿ ಫೈವ್ ಇರುತ್ತಂತೆ. ಓಕೆ, ಅದು ಸಾಮಾನ್ಯ ಮಕ್ಕಳ ಐ ಕ್ಯೂಗಿಂತ ಬಹಳ ಹೆಚ್ಚು ಇದೆ. ಅದಕ್ಕೆ ನಾನು ಹೇಳಿದ್ದು ಯಶೋಮಾರ್ಗ ಬುಕ್ಕಲ್ಲಿ ನೋಡಿ ನೀವು. ಐನ್ಸ್ಟೈನು, ನಾನು ನೆಕ್ಸ್ಟ್ ಹೇಳ್ತೀನಿ, ಐನ್ಸ್ಟೈನು ಮತ್ತು ಬಿಲ್ ಗೇಟ್ಸು, ಎಲನ್ ಮಾಸ್ಕು, ಇವರೆಲ್ಲರಿಗೂ ಕೂಡ I Q ತುಂಬ ನೆಕ್ಸ್ಟ್ ಲೆವೆಲಲ್ಲಿದೆ. ಅವ್ರದ್ದೆಲ್ಲರದ್ದು I Q test ಮಾಡಿಸಿದ್ದಾರೆ ಸೇಮ್ ಇದೇ ಥರ. ಅವರ I Q ಟೆಸ್ಟ್ಗಳು ನೋಡಿದಾಗ ನಾರ್ಮಲ್ ಪೀಪಲ್ ಥರ ಅವರ ಬುದ್ಧಿಶಕ್ತಿ ಇಲ್ಲ. ಸೊ ಯಾರೆಲ್ಲ ಸಾಧಕರಿದ್ದಾರೆ ಅವ್ರದ್ದು ಸುಮಾರು ಜನದ್ದು I Q test ಮಾಡಿಸಿದಾಗ ಆ ಲ್ಯಾಬಲ್ಲಿ ಅವಾಗ ಗೊತ್ತಾಗಿರೋದು ಅವರೆಲ್ಲರ ಏನು ಬುದ್ಧಿ ಬುದ್ಧಿಮಾಪನ ಜಾಸ್ತಿ ಇದೆ ಅಂತ. ಆ್ಯಕ್ಚುಲಿ ನನಗೂ ಮಾಡಿಸ್ಬೇಕು ಅಂತ ಇಷ್ಟ ಇದೆ, ನನ್ನ ಬುದ್ಧಿ ಎಷ್ಟಿದೆ ಅಂತ ತಿಳ್ಕೊಳ್ಳೋಕ್ಕೆ. ಸೊ ನೋಡೋಣ, ಯಾವತ್ತಾದರೂ ಮಾಡಿಸ್ಬೇಕು. ಓಕೆ, ಅಂದರೆ ಅವ್ರ ಯೋಚನೆಗಳು ಬೇರೆ ಥರ ಇರುತ್ತೆ ಅಂತ, ಯಾಕೆ ಬೇರೆ ಥರ ಇರುತ್ತೆ ಅಂತ ನಮಗೆ ಗೊತ್ತಾಗಿರಲ್ಲ. ಮಕ್ಕಳಿಗೆ ಪ್ರಾಬ್ಲಮ್ ಅನ್ಕೊತೀವಿ, ಬಟ್ ಅವರು ಏನಕ್ಕೆ ನಮಗೆ ಸಿ ನಮ್ಮ ಪ್ರಾಬ್ಲಮ್ ನಮ್ಮ ಪ್ರಾಬ್ಲಮ್ ಏನು ಗೊತ್ತಾ, ಸಾಮಾನ್ಯವಾಗಿ ಏನು ಲೈಫ್ ಲೀಡ್ ಮಾಡ್ತಾ ಇದ್ದಾರೆ ಅದಕ್ಕಿಂತ ಯಾರಾದರೂ ಸ್ವಲ್ಪ ಎಕ್ಸ್ಟ್ರಾಡಿನರಿಯಾಗಿ ಲೈಫ್ ಲೀಡ್ ಮಾಡಿದ್ರೆ, ಎಕ್ಸ್ಟ್ರಾ ಏನಾದರೂ ಮಾತಾಡಿದ್ರೆ, ನಮಗೆ ಗೊತ್ತಿಲ್ಲದಿರೋ ಅಂಥ ಮಾತುಗಳು, ನಮಗೆ ಗೊತ್ತಿಲ್ಲದಿರೋ ನಾಲೆಜ್ ಯಾರ ಹತ್ರನಾದರೂ ಇದ್ದಾಗ ನಮಗೆ ಅವರು ಓವರ್ ಅಂತ ಅನ್ನಿಸ್ತಾರೆ, ಓ ಇವರು ಓವರ್ ಆಗಿದ್ದಾರೆ ಅಂತ ಅನ್ನಿಸ್ತಾರೆ. ಬಟ್ ಅದು ಹಾಗಲ್ಲ, ಅವರ I Q level ಹಾಗಿರುತ್ತೆ, ಅದಕ್ಕೆ ಅವರ ಥಾಟ್ಸ್ ಹಾಗಿರುತ್ತೆ. ಅವರು ನಮ್ಮ ನಮ್ಮ ಹಾಗೆ ಯೋಚನೆ ಮಾಡಲ್ಲ. ಅವ್ರು ನಮ್ಮ ನಮ್ಮ ಒಂದು ಪಾಯಿಂಟ್ ಕೊಟ್ಟರೆ ಅವ್ರು ಅದನ್ನು ಬೇರೆ ಥರನೇ ಯೋಚನೆ ಮಾಡ್ತಾರೆ. ಸೊ ಅವರವರ I Q ಮೇಲೆ ಅದು ಡಿಪೆಂಡ್ ಆಗುತ್ತೆ. ಸೊ ಇವ್ರಿಗೂ ಚೆಕ್ ಮಾಡಿಸಿದಾಗ ನೂರ ಇಪ್ಪತ್ತೈದು ಇತ್ತಂತೆ. ಸೊ ಇದು ಎಲ್ಲ ಮಕ್ಕಳಿಗಿಂತ ಜಾಸ್ತಿ ಇದೆ. ಅಂದರೆ ಈ ಥರ ಇರೋ ಮಕ್ಕಳುಗಳ ಪ್ರಾಬ್ಲಮ್ ಏನು ಅಂದರೆ, ಬರೆಯುವಾಗ ಬಹಳ ತಪ್ಪುಗಳನ್ನು ಮಾಡ್ತಾರೆ, ಬರೆಯುವಾಗ ಅಕ್ಷರಗಳನ್ನು ಸೇರಿಸಿ ಬರೆದ್ಬಿಡ್ತಾರೆ, ಓದುವಾಗ ಶಬ್ದಗಳನ್ನು ತಪ್ಪು ತಪ್ಪಾಗಿ ಓದ್ತಾರೆ. ಆತನು ಈ ರೀತಿ ತಪ್ಪುಗಳನ್ನು ಬೇಕಂತಲೇ ಮಾಡ್ತಾ ಇದ್ದಾನೆ ಅಂತ ಶಾಲೆಯಲ್ಲಿ ಶಿಕ್ಷಕರು ಅವನ್ನ ಬೈತಾ ಇದ್ರಂತೆ. ಆದರೆ ಇಲ್ಲಿ ಆತನಿಗೆ ಬುದ್ಧಿಶಕ್ತಿ ಹೆಚ್ಚಾಗಿರುವುದರಿಂದ ಅವನು ಬೇರೆ ಹಲವು ಚಟುವಟಿಕೆಗಳಲ್ಲಿ ಹುಷಾರಾಗಿದ್ದ. ಆತನಿಗೆ ಬೇರೆ ಮಕ್ಕಳಿಗೆ ಅರ್ಥ ಆಗೋ ಹಲವು ವಿಷಯಗಳು ಬೇಗನೆ ಇವನಿಗೆ ತಿಳಿತಾ ಇತ್ತು, ಅವನಿಗೆ ಬೇಗ ಅರ್ಥ ಆಗ್ತಾ ಇತ್ತು. ಸೊ that ಇವನು ಸ್ಪೀಡಾಗಿ ಹೋಗ್ತಿದ್ದ. ಅಂದರೆ ಕೆಲವೊಂದು ಟೈಮ್ ಏನಾಗುತ್ತೆ, ಈ ಮಿಸ್ಟೇಕ್ ನಾನು ಮಾಡಿದ್ದೀನಿ, ನನಗೂ ಈ ಚಾಲೆಂಜ್ ಇತ್ತು. ನನ್ನ ನನ್ನ ಸ್ಪೆಲ್ಲಿಂಗ್ ಓಕೆ, ನಾನು ರೈಟಿಂಗಲ್ಲಿ ತುಂಬ ವೀಕ್ ಇದ್ದೆ. ಈ ಈ ಚಾಪ್ಟ್ರು ಓದಿದಾಗ ನಮ್ಮಮ್ಮಂಗೆ ನಾನು ಹೇಳ್ತಾ ಇದ್ದೆ, ಇವತ್ತು ನನಗೆ ಗೊತ್ತಾಯಿತು ನನ್ನ ಪ್ರಾಬ್ಲಮ್ಗೆ ಕಾರಣ ಏನು ಅಂತ, ನೀವು ಅವತ್ತು ಯಾರೂ ನನಗೆ ಕೌನ್ಸ್ಲಿಂಗ್ ಕೊಡಿಸಿಲ್ಲ ಅಂತ ನಮ್ಮಮ್ಮನ ಹತ್ರ ನಾನು ಕಾಮಿಡಿ ಮಾಡ್ತಾ ಇದ್ದೆ. ನಾನು ಸ್ಪೆಲ್ಲಿಂಗ್ ತುಂಬ ಮಿಸ್ಟೇಕ್ ಮಾಡ್ತಾ ಇದ್ದೆ. ಅಂದರೆ ಅಲ್ಲಿರೋದನ್ನ ಎಕ್ಸಾಕ್ಟ್ಲಿ ಓದ್ತಾ ಇದ್ದೆ, ಬಟ್ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ತಾ ಇದ್ದೆ. ಅಲ್ಲಿ ಬರೆದ್ಬಿಟ್ಟು ಕೊಟ್ಟರೆ ಕೆಲವೊಂದು ಅಕ್ಷರಗಳನ್ನು ನಾನು ಎಗರಿಸ್ಬಿಟ್ಟಿರ್ತಿದ್ದೆ, ಜಂಪ್ ಜಂಪ್ ಮಾಡಿಬಿಡ್ತಾ ಇದ್ದೆ. ನನಗೆ ನಮ್ಮ ಟೀಚರ್ ಇದೇನು ಅಂತ ಕೊಟ್ಟರೆ ಈಗ ನಾರ್ಮಲ್ ಅಂತ ಓದ್ತಾ ಇದ್ದೆ, ಅಲ್ಲಿ ನಾ ಮತ್ತು ಲ ಅಷ್ಟೇ ಇರ್ತಿತ್ತು, ಮಧ್ಯದಲ್ಲಿರೋದು ಇರ್ತಿರ್ಲಿಲ್ಲ. ಬಟ್ ನನ್ನ ತಲೆಯಲ್ಲಿ ಅದಿದೆ ಅಂತ ತುಂಬ ಈ ಥರದ್ದು ತುಂಬ ನನಗೆ ಆಗ್ತಿತ್ತು. ಪೇರೆಂಟ್ಸ್ ಮೀಟಿಂಗಲ್ಲಿ ನಮ್ಮ ಅಮ್ಮಂಗೆಲ್ಲ ಹೇಳ್ತಿದ್ರು, ಅವಳು ಏನು ಹೇಳ್ತಾಳಲ್ಲ ಅಲ್ಲಿ ಅದು ಬರ್ದಿರಲ್ಲ, ಆಮೇಲೆ ಅವಳು ಹೇಳಬೇಕಾದ್ರೆ ಹೇಳಿದ್ದೀನಿ ಅಂತ ಅವಳು ತುಂಬ ಮುಂದಕ್ಕೆ ಹೋಗ್ಬಿಡ್ತಾಳೆ, ಎಕ್ಸಾಕ್ಟ್ಲಿ ಅದನ್ನು ಹೇಳಲ್ಲ. ಸಿ ನನಗೆ ಈಗ ಅರ್ಥ ಆಗ್ತಾ ಇದೆ, ನನಗೆ ನಾನು ತುಂಬ ಚಾಲೆಂಜ್ ಫೇಸ್ ಮಾಡಿದ್ದೀನಿ ಸ್ಪೆಲ್ಲಿಂಗ್ಸಲ್ಲಿ, ಸ್ಪೆಲ್ಲಿಂಗ್ ಮಿಸ್ಟೇಕಲ್ಲಿ. ಓದಬೇಕಾದ್ರೂ ಅಷ್ಟೇ, ನನಗೆ ಒಂದು ಲಾಂಗ್ ವರ್ಡ್ ಇದ್ದರೆ ಮಿಕ್ಸ್ ಮಾಡಿ ಓದ್ಬಿಡ್ತಾ ಇದ್ದೆ. ನಾನು ಬಿಡಿಸಿ ಬಿಡಿಸಿ ಓದೋಕ್ಕೆ ಬರ್ತಿರ್ಲಿಲ್ಲ, ಮಿಕ್ಸ್ ಮಾಡಿ ಓದ್ಬಿಡ್ತಾ ಇದ್ದೆ. ಆಮೇಲೆ ನನಗೆ ಲರ್ನಿಂಗ್ ಕೆಪಾಸಿಟಿ ಜಾಸ್ತಿ ಇತ್ತು, ಆಮೇಲೆ ಓದೋದು ಚೆನ್ನಾಗಿ ಓದ್ತಾ ಇದ್ದೆ, ರೈಟಿಂಗಲ್ಲಿ ನಾನು ತುಂಬ ವೀಕ್ ಇದ್ದೆ. ನನಗೆ ವೀಕ್ ಅನ್ನೋದಕ್ಕಿಂತ ನಂಗೆ ಅಕ್ಷರಗಳು ನೆನಪಿದೆ, ಬರೆಯೋಕ್ಕೆ ಬರುತ್ತೆ, ಬಟ್ ನಾನು ಅಲ್ಲಿ ಬರಿಬೇಕಾದ್ರೆ ಬಿಟ್ಟು ಬರೀತಾ ಇದ್ದೆ. ಇದು ನನಗೆ ಇವತ್ತು ಈ ಚಾಪ್ಟರ್ ಓದಬೇಕಾದ್ರೆ ರಿಯಲೈಸ್ ಆಗಿದ್ದು, ಓ ನನಗೆ ಚಾಲೆಂಜ್ ಇತ್ತು ಅಂತ. ಅಂದರೆ ಹಲವಾರು ಚಟುವಟಿಕೆಗಳಲ್ಲಿ ನಾನು ತೊಡಗಿರ್ತಿದ್ದೆ. ಇದು ನೋಡಿದ್ಮೇಲೆ ನಂಗೆ ಗೊತ್ತಾಗಿದ್ದು, ನನಗೆ ಡ್ಯಾನ್ಸಲ್ಲಿದ್ದೆ, ಸ್ಪೋರ್ಟ್ಸಲ್ಲಿದ್ದೆ, ಏನು.
ವೈಲಿನ್ ಪ್ಲೇ ಮಾಡ್ತಾ ಇದ್ದೆ, ವೈಲಿನ್ ಕಲಿತಾ ಇದ್ದೆ ನಾನು ಅವಾಗ, ಭರತನಾಟ್ಯಂ ಕಲಿತಾ ಇದ್ದೆ, ವೆಸ್ಟರ್ನ್ ಡ್ಯಾನ್ಸ್ ಕಲಿತಾ ಇದ್ದೆ, ಸ್ಪೋರ್ಟ್ಸ್ ಆಡ್ತಾ ಇದ್ದೆ, ಆಮೇಲೆ ಭಜನೆ ಕ್ಲಾಸ್ಗಳಿಗೆ ಹೋಗ್ತಾ ಇದ್ದೆ. ಸೊ ಈ ಥರ ತುಂಬ ಆ್ಯಕ್ಟಿವಿಟೀಸಲ್ಲಿದ್ದೆ ನಾನು. ಅವೆಲ್ಲವೂ ಕರೆಕ್ಟಾಗಿ ಮಾಡ್ತಾ ಇದ್ದೆ. ಬಟ್ ನನಗೆ ಬರೆಯೋದು ಓದೋದು ಅಂದಾಗ ನಾನು ಸ್ವಲ್ಪ ಲ್ಯಾಗ್ ಇತ್ತು ನನಗೆ. ಇವಾಗ ನನಗಿದು ನೋಡಿದ್ಮೇಲೆ ಅರ್ಥ ಆಗ್ತದೆ, ಮೈಂಡಲ್ಲಿ ಸುಮಾರು ವಿಚಾರಗಳು ಓಡ್ತಾ ಇರುತ್ತೆ ನಮಗೆ. ಸೊ that ನಮಗೆ ಪ್ರೆಸೆಂಟಲ್ಲಿ ಏನು ಮಾಡ್ತಾ ಇರ್ತೀವಿ, ಅಕ್ಷರಗಳು ಅದು ಬರಲ್ಲ ಅಂತ ಈಗ ಇದು ಓದ್ಬೇಕಾದ್ರೆ ಗೊತ್ತಾಗ್ತಾ ಇದೆ. ಓಕೆ, ಈ ಚಾಪ್ಟರ್ ತುಂಬ ದೊಡ್ಡದಿದೆ. ನಾನು ಇದನ್ನು ಇವತ್ತು ನಾಳೆ ನಾಡಿದ್ದು ಮೂರು ದಿನ ಓದ್ತೀನಿ. ಯಾಕಂದರೆ ಕಾರಣಗಳು ಕೊಟ್ಟಿದ್ದಾರೆ, ಪರಿಹಾರನೂ ಕೊಟ್ಟಿದ್ದಾರೆ. ನಿಜಕ್ಕೂ ನನಗೆ ಇದನ್ನು ಓದಿದ ಮೇಲೆ ಅನಿಸಿದ್ದು ಲೈಕ್ ಓಕೆ, ನನ್ನ ಪ್ರಾಬ್ಲಮ್ ಇದಾಗಿತ್ತು ಅಂತ. ಈಗ ನೀವು ನೀವು ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಮಕ್ಕಳು ಯಾರು ಆ ಥರ ಇದ್ದರೆ ದಯವಿಟ್ಟು ಅವ್ರನ್ನ ಬೈಯಕ್ಕೆ ಹೋಗ್ಬೇಡಿ. ಇಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಗೊತ್ತಾ, ಶಿಕ್ಷಕರು ಅವ್ರನ್ನ ಬೈತಿದ್ರಂತೆ ತಲೆಗೆ ಹೊಡೆದು, ಲೈಕ್ ಇಷ್ಟು ಗೊತ್ತಾಗಲ್ವಾ ನಿನಗೆ, ಅಷ್ಟು ಹೇಳ್ಕೊಟ್ಟಿದ್ದೀನಿ ಅವ್ನು ಬರೀತಾನೆ, ಈ ಥರ ಟೀಚರ್ಸ್ ಹೇಳ್ತಾ ಇದ್ರಂತೆ. ಇವರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ಟೀಚರ್ಸ್ಗಳ ಬಿ ಎಡಲ್ಲೂ ಕೂಡ ಅವರು ಎಜುಕೇಷನ್ ಏನು ಮಾಡ್ತಾರೆ, ಟೀಚರ್ಸ್ಗಳು ಇವಾಗ ಬಿ ಎಡ್ ಕಂಪ್ಲೀಟ್ ಮಾಡ್ತಾರೆ ಅಥವಾ ಆಮೇಲೆ ಹೈಯರ್ ಕೋರ್ಸಸ್ ಏನು ಮಾಡ್ಕೊಳ್ತಾರೆ, ಟಿ ಸಿ ಎಚ್ ಇವೆಲ್ಲ ಮಾಡ್ತಾ ಇದ್ದಾರೆ. ಬಟ್ the problem ಏನಂದರೆ ಟೀಚರ್ಸ್ಗೂ ಗೊತ್ತಿಲ್ಲ ಮಕ್ಕಳ ಸೈಕಾಲಜಿ. ಓಕೆ, ಮಕ್ಕಳ ಸೈಕಾಲಜಿ ಒಂದು ಸಬ್ಜೆಕ್ಟಾಗಿ ತಿಳ್ಕೊಳ್ತಾರೆ, ಬಟ್ ಅವ್ರಿಗೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ ಮಕ್ಕಳ ನರ್ವ್ ಸಿಸ್ಟಮ್ ಹೇಗೆ ವರ್ಕ್ ಮಾಡುತ್ತೆ, ಒಬ್ಬ ಒಬ್ಬ ಮಗುಗೂ ಇನ್ನೊಂದು ಮಗುಗೂ ಯಾಕೆ ಡಿಫ್ರೆನ್ಸ್ ಇರುತ್ತೆ, ಯಾಕೆ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಮಾಡ್ತಾರೆ, ಯಾಕೆ ಓದ್ಬೇಕಾದ್ರೆ ಚೆನ್ನಾಗಿ ಓದೋ ಮಕ್ಕಳು ಸರಿಯಾಗಿ ಬರೆಯಲ್ಲ, ಯಾಕೆ ಬೇರೆದ್ರಲ್ಲಿ ಆ್ಯಕ್ಟಿವ್ ಆಗಿರೋರು ಓದೋದ್ರಲ್ಲಿರಲ್ಲ, ಓದೋದ್ರಲ್ಲಿರೋರು ಆ್ಯಕ್ಟಿವ್ ಆಗಿ ಬೇರೆದ್ರಲ್ಲಿ ಆ್ಯಕ್ಟಿವ್ ಆಗಿರಲ್ಲ, ಅಥವಾ ಕೆಲವರು ಎಲ್ಲ ಓವರಾಲ್ ಎಲ್ಲದರಲ್ಲೂ ಆಟದಲ್ಲಿ ಪಾಠದಲ್ಲಿ ಎಲ್ಲದರಲ್ಲೂ ಮುಂದೆ ಇರ್ತಾರೆ, ಯಾಕೆ? ಸೊ ಈ ಥರದ ನಾಲೆಜು ನಮ್ಮ ಶಿಕ್ಷಣ ಪದ್ಧತಿಯಲ್ಲಿ ಶಿಕ್ಷಕರಿಗೆ ಸಿಗ್ತಾ ಇಲ್ಲ ಅನ್ನೋದನ್ನು ಡಾಕ್ಟರ್ ಭಂಡಾರಿ ಅವರು ಹೇಳ್ತಾ ಇದ್ದಾರೆ. ಅಂದರೆ ನಮ್ಮ ಎಜುಕೇಷನ್ ಸಿಸ್ಟಮ್, ಎಜುಕೇಷನ್ ಕೊಡೋದು ಯಾರು? ಈಗ ಮಕ್ಕಳು ಎಲ್ಲಿ ಹೋಗ್ತಾರೆ? ಓಕೆ, ಸ್ಕೂಲಿಗೆ ಹೋಗ್ತಾರೆ. ಅವ್ರ ಮನೇಲಿ ಪೇರೆಂಟ್ಸ್ನ ನಂಬ್ತಾರೋ ಇಲ್ವೋ ಗೊತ್ತಿಲ್ಲ, ಟೀಚರ್ಸ್ನ ನಂಬ್ತಾರೆ. ಬಟ್ ಏನು ಪ್ರಾಬ್ಲಮ್ ಆಗ್ತಿದೆ, ಟೀಚರ್ಸ್ಗೆ ನಾಲೆಜ್ ಇಲ್ಲದೆ ಇರೋ ಕಾರಣ ಆ ನಾಲೆಜ್ನ ಮಕ್ಕಳಿಗೆ ತುಂಬಕ್ಕೆ ಹೇಗೆ ಸಾಧ್ಯ? ಟೀಚರ್ಸ್ ಎಲ್ಲ ಕಲಿಯೋದನ್ನು ನಿಲ್ಲಿಸೇ ಬಿಟ್ಟಿದ್ದಾರೆ. ನಾನು ತುಂಬ ಸ್ಕೂಲ್ಸ್ಗಳಿಗೆ ಹೋಗ್ತೀನಿ, ತುಂಬ ಕಾಲೇಜ್ಗಳಿಗೆ ಹೋಗ್ತೀನಿ. ನಾನು ಅವ್ರ ಜೊತೆ ಮಾತಾಡಿದಾಗ ಕೆಲವರು ತುಂಬ ಓಪನ್ ಆಗಿ ಓಪನ್ ಹಾರ್ಟಿಂದ ಬಂದು, ಮ್ಯಾಮ್ ಈ ಥರ ಮ್ಯಾಟರ್ಸ್ಗಳು ನಮಗಿದೆ ಅನ್ನೋದೇ ಗೊತ್ತಿಲ್ಲ, ಪ್ಲೀಸ್ ನಾನು ಇದನ್ನು ಕಲಿತೀನಿ, ನಾನು ಕೋರ್ಸ್ ಮಾಡ್ತೀನಿ, ಈ ಥರ ಎಕ್ಸ್ಟ್ರಾ ನಾಲೆಜ್ ತೊಗೊಳಕ್ಕಿದ್ದಾರೆ. ಈ ನಾರ್ಮಲ್ ಮೈಂಡ್ಸೆಟ್ ಟೀಚರ್ಸ್ಗಳು ಸ್ಯಾಲ್ರಿ ಬರುತ್ತೆ, ಕೆಲಸ ಮಾಡ್ತಾರೆ. ಬಟ್ ನಿಮ್ಮ ಕೈಯಲ್ಲಿ ಮಕ್ಕಳ ಭವಿಷ್ಯ ಇದೆ. ಸೊ ನೀವಿನ್ನೂ ಹೆಚ್ಚು ಕಲಿಬೇಕಾಗಿದೆ. ಎಲ್ಲ ಕಲ್ತಿದ್ದೀನಿ ಅನ್ನೋ ಭ್ರಮೆಯಲ್ಲಿ ಇರೋದು ಬೇಡ. ಓಕೆ, ಯಾಕೆ ಪ್ರಾಬ್ಲಮ್ ಅಂದರೆ ನಮ್ಮ ಶಿಕ್ಷಣ ಪದ್ಧತಿಲೇ ಈ ಪ್ರಾಬ್ಲಮ್ ಇದೆ. ನಮಗೆ ಎಜುಕೇಷನ್ನಲ್ಲೇ ಬಿ ಎಡಲ್ಲೇ ಈ ಕಾನ್ಸೆಪ್ಟ್ ಹಾಕಬೇಕು, ಬಟ್ ಹಾಕಿಲ್ಲ.
S Q, E Q, I Q ಬಗ್ಗೆ ಟೀಚರ್ಸ್ಗೆ ರೈಟ್ ನಾಲೆಜ್ ಇಲ್ಲ, ಇನ್ನು ಮಕ್ಕಳಲ್ಲಿ ಹೆಂಗೆ ಫೈಂಡ್ ಔಟ್ ಮಾಡ್ತಾರೆ? ಓಕೆ, ನಾನು ಈ ಬುಕ್ಕು ಕಂಪ್ಲೀಟ್ ಆದಮೇಲೆ ನಾನು ನಿಮ್ಗೆ ಹೇಳಿದ್ದೀನಿ, ಒನ್ ಡೇ ಅಥವಾ ಟೂ ಡೇ ನಾನು ಇವತ್ತಿನ ಎಜುಕೇಷನ್ ಸಿಸ್ಟಮ್ ಆ್ಯಂಡ್ ನಲವತ್ತು ವರ್ಷದ ಶಿಕ್ಷಣ ತಜ್ಞರ ಜೊತೆ ನಾನು ಮಾತಾಡಿದಾಗ ನನಗೆ ಸಿಕ್ಕಂಥ ಫ್ಯಾಕ್ಟ್ ಫಿಗರ್ಸ್ಗಳನ್ನ ಕೆಲವೊಂದನ್ನು ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೀನಿ. ಓಕೆ, ಹೇಳ್ಬೇಕಾದ್ರೆ ಬೇಜಾರಾಗುತ್ತೆ ಇದನ್ನೆಲ್ಲ ಹೇಳಬೇಕಾದ್ರೆ. ಸೊ ಒಂದು ಮಗುಗೆ ಏನು ಪ್ರಾಬ್ಲಮ್ ಆಗ್ತಿದೆ ಅಂತ ಗೊತ್ತೇ ಮಾಡ್ಕೊಳ್ಳಲ್ವಲ್ಲ ನಮ್ಮ ಟೀಚರ್ಸ್ಗಳು ಅಂತ, ಆಯಿತಾ? ಸೊ ಆ ಹುಡುಗಂಗೆ ತಲೆ ಮೇಲೆ ಹೊಡೆದು ಇಷ್ಟು ಗೊತ್ತಾಗಲ್ವಾ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ರಂತೆ. ಬೇರೆ ಮಕ್ಕಳಿಗೆ ಬೇರೆ ಥರ ಅರ್ಥ ಮಾಡ್ಕೊಳ್ತಾರೆ, ನೀನೇ ಬೇರೆ ಥರ ಅರ್ಥ ಮಾಡ್ಕೊಳ್ತೀಯಾ ಅಂತ. ಸೊ ಇದು ಇದರಿಂದ ಶಾಲೆ ಚೇಂಜ್ ಮಾಡಿ ಶಾಲೆ ಚೇಂಜ್ ಮಾಡಿ ಅಂತ. ಆ್ಯಕ್ಚುಲಿ ಏನು ಗೊತ್ತಾ, ನಾನು ಓದ್ತಾ ಇದ್ದಿದ್ದು ಶೇಷಾದ್ರಿಪುರಂ ಸ್ಕೂಲಲ್ಲಿ. ಸೇಮ್ ಕಂಡೀಷನ್, ಪೇರೆಂಟ್ಸ್ ಮೀಟಿಂಗ್ ಬಂದಾಗ ನಮ್ಮಪ್ಪ ಅಮ್ಮಂಗೆ ಹೇಳಿದ್ದು, ಅವಳಿಗೆ ಸ್ಕೂಲ್ ಚೇಂಜ್ ಮಾಡಿ, ಇದು ಅವಳಿಗೆ ಟಫ್ ಆಗ್ತಾ ಇದೆ ಅಂತ. ಅಲ್ಲಿಂದ ನನಗೆ ಬೇರೆ ಸ್ಕೂಲ್ಗೆ ಹಾಕಿದ್ರು. ಓಕೆ, ಸೇಮ್ ಸಿಚುಯೇಷನ್ನು, because ಬೇರೆ ಸ್ಕೂಲ್ಗೆ ಹಾಕಿ ಇದು ಸ್ವಲ್ಪ ಹೈ ಇರೋದ್ರಿಂದ ಅವಳಿಗೆ ತೊಗೊಳಕ್ಕೆ ಕಷ್ಟ ಆಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ ಅಂತ. ಸಿ, ಅದನ್ನೇ ನಾವು ನೋಡಬೇಕಾಗಿರೋದಲ್ವ. ಸ್ಕೂಲ್ ಚೇಂಜ್ ಮಾಡೋದಕ್ಕಿಂತ ಆ ಮಗುಗೆ ಏನು ಕೊಡಬೇಕು ಅದನ್ನು ಕೊಡೋಕೆ ರೆಡಿ ಇಲ್ಲ, ಸ್ಕೂಲ್ ಚೇಂಜ್ ಮಾಡೋಕ್ಕೆ ಗೈಡ್ ಮಾಡ್ತಾ ಇದ್ದೀವಿ ನಾವು ಅಲ್ವಾ? ಸೊ ಇಲ್ಲಿ ಆ ಒಂದು ಟೀಚರ್ನ ಏನು ಕಾನ್ವೆಂಟ್ ಶಾಲೆಯಿಂದ ಟೀಚರ್ಗಳಿಗೆ ಈತ ಬೇರೆ ವಿಷಯದಲ್ಲಿ ಬುದ್ಧಿವಂತ ಇರ್ಬೋದು, ಆದರೆ ಓದೋಕ್ಕೆ ಬರ್ತಾ ಇಲ್ಲ ಅಂತ. ಆದರೆ ಶಿಕ್ಷಕರ ತಲೆಯಲ್ಲಿ ಇವನು ದಡ್ಡ ಅಂತ ಅನ್ಕೊಂಡ್ಬಿಟ್ಟಿದ್ದಾನೆ, ಇವನು ಓದೋದ್ರಲ್ಲಿ ಏನಿಲ್ಲ ಬೇರೆದ್ರಲ್ಲೆಲ್ಲ ಇದ್ದಾನೆ ಅಂತ ಶಾಲೆಯಲ್ಲಿ ಟೀಚರ್ಸ್ಗಳು ಅವನಿಗೆ ಎಲ್ಲರ ಮುಂದೆ ಮಾತಾಡಿದ್ದಾರೆ. ಒಂದಿನ ಟೀಚರ್ ಈತ ಮಾಡಿದ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕಿಗೆ ಒಂದಿನ ಟೀಚರು ಇವನೇನೋ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದಾಗ ಮೂರ್ಖ ಶಿಖಾಮಣಿ ಅಂತ ಬೈದ್ಬಿಟ್ಟಿದ್ದಾರೆ. ಅದು ಎಲ್ಲರ ಮುಂದೆ ಬೈದಿದ್ದಾರೆ, ಎಲ್ಲರೂ ನಕ್ಕಿದ್ದಾರೆ, ಎಲ್ಲರೂ ಅವನಿಗೆ ಅದನ್ನೇ ಹೆಸರಿಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈ ರೀಸನ್ಗೆ ಅವನು ಶಾಲೆಗೆ ಹೋಗಲ್ಲ ಅಂತ ಹೇಳ್ತಾ ಇದ್ದಿದ್ದು. ಸಿ, ಟೀಚರ್ಸ್ ಇದು ಭಾಳ ಮ್ಯಾಟ್ರ್ ಆಗುತ್ತೆ. ಸಿ, ನಾನು ನನ್ನ ಮಗು ಎಲ್ ಕೆ ಜಿನೇ ಆಗಿದ್ರು ಸ್ಕೂಲಲ್ಲಿ ಓದಬೇಕಾ ಅನ್ನೋ ಸ್ಕೂಲಲ್ಲಿ ಏನೋ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದ್ನಂತೆ. ಅಂದರೆ ಇನ ಎಫ್ ಥರ, ಎಫ್ನ ಇ ಥರ ಬರೆದಿದ್ದಾನೆ, ಡಿನ ಬಿ ಥರ ಬರೆದಿದ್ದಾನೆ. ಸೊ ಅವ್ರು ಮ್ಯಾಮ್ ಇಟ್ಕೊಂಡು ಅವನಿಗೆ ಹೊ ಹಿಂಗೆ ಹೊಡೆದ್ಬಿಟ್ಟು ನಿಂಗೆ ಗೊತ್ತಾಗಲ್ವಾ ಅಂತ ಒಂದು ಹೇಳಿದ್ರಂತೆ. ಅವ್ನು ಮತ್ತೆ ಅದೇ ತಪ್ಪು ಮಾಡಿದ್ನಂತೆ, ಮತ್ತೆ ಹೊಡೆದ್ರಂತೆ. ಅವ್ನು ಮನೆಗೆ ಬಂದು ಎಷ್ಟು ಕ್ಲಿಯರಾಗಿ ಕೇಳ್ದ ಅಂದರೆ, ಅಮ್ಮ ನಾನು ತಪ್ಪು ಮಾಡಿದೆ, ಅದನ್ನು ಅವ್ರು ಹೇಳ್ಕೊಡ್ಬೇಕಲ್ವಾ ಇದು ಹಿಂಗೆ ಅಂತ ಹೇಳಿ, ಹೊಡೆದ್ಬಿಟ್ಟು ಗೊತ್ತಾಗಲ್ವಾ ನಿನಗೆ ಅಂತ ಹೇಳಿ ಅಂತಾರೆ. ನಾನು ಕೇಳಬಾರ್ದಾ, ಎಷ್ಟು ಸಲ ಕೇಳ್ತೀಯಾ ಅಂತ ಕೇಳ್ತಾರೆ, ನಾನು ಕೇಳಬಾರ್ದಾ ಅಂತ ಕೇಳ್ದ. ಇದೇ ಕಾರಣಕ್ಕೆ ನಂಗೆ ಸ್ಕೂಲಿಗೆ ಕಳ್ಸೋಕ್ಕೆ ಬೇಜಾರಾಗೋದು. ಸೊ ಅದಕ್ಕೆ ನಾನು ಹೇಳಿದೆ, ನೋಡು ಟೀಚರ್ಸ್ ಯಾವಾಗಲೂ ಪರ್ಫೆಕ್ಟಾಗಿರ್ತಾರೆ. ಅವ್ನು ಅವ್ನ ಮೈಂಡಲ್ಲಿ ನಾನು ಟೀಚರ್ಸ್ ಬಗ್ಗೆ ನೆಗೆಟಿವ್ ತುಂಬಿಲ್ಲ. ಟೀಚರ್ಸ್ ಯಾವಾಗಲೂ ಪರ್ಫೆಕ್ಟಾಗಿರ್ತಾರೆ, ಬಟ್ ಟೀಚರ್ಸು ತಪ್ಪು ಮಾಡ್ತಾರೆ. ಇನ್ ಕೇಸ್ ನಿನಗೆ ಆ ಥರ ಏನಾದ್ರು ಇವಾಗ ನೀನು ನನಗೆ ಬಂದು ಹೇಳಿದ್ಯಲ್ಲ ಈ ಥರದ್ದನ್ನು, ನಂಗೆ ಎವ್ರಿ ಡೇ ಏನು ನಡೆಯುತ್ತೆ ಅದನ್ನು ನನಗೆ ಹೇಳಬೇಕು, ನಾನು ಅಪ್ಡೇಟ್ ಮಾಡ್ತೀನಿ ಟೀಚರ್ಗೆ ಅಂತ. ಅವ್ರ ಸ್ಕೂಲ್ ಓನರ್ ನಂಗೆ ಪರಿಚಯ ಇರೋದ್ರಿಂದ ನಾನು ಅವ್ರಿಗೆ ಮೆಸೇಜ್ ಹಾಕಿದೆ, ಮ್ಯಾಮ್ ಈ ಥರ ಈ ಥರ ಅಂತ. ಅವರು ಆಮೇಲೆ ಆ ಟೀಚರ್ನ ಕೇಳಿದ್ದಾರೆ, ಹೌದು ನಾನು ಹಿಂಗೆ ಮಾಡಿದೆ ಅಂತ ಟೀಚರ್ ಹೇಳಿದ್ದಾರೆ. ಸೊ ಆಮೇಲೆ ಮ್ಯಾಮು ಒಂದ್ಸಲ ನಮ್ಮ ಸ್ಕೂಲಿಗೆ ಬಂದು ಟೀಚರ್ಸ್ ಜೊತೆ ಒಂದ್ಸಲ ಮಾತಾಡಿ ಮ್ಯಾಮ್, ನೀವು ಒಂದು ಸೆಷನ್ ಮಾಡಿ ಅಂತ ಹೇಳಿದ್ರು. ಓಕೆ ಅಂತ ಹೇಳಿ ಲಾಸ್ಟ್ ಇಯರ್ ಹೇಳಿದ್ದು, ಈ ಸಲ ಮಾಡಬೇಕು, ನಂಗೆ ಲಾಸ್ಟ್ ಟೈಮ್ ಆಗಿಲ್ಲ. ಸೊ ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಟೀಚರ್ಸ್ ಈ ನಾಲೆಜಲ್ಲಿರೋದು ಎಷ್ಟು ಮ್ಯಾಟ್ರ್ ಆಗುತ್ತೆ ನೋಡಿ. ಅಷ್ಟು ಗೊತ್ತಾಗಲ್ವ ನಿನಗೆ ಅಂದ್ಬಿಟ್ರೆ ಮಗುಗೆ ಅಲ್ಲಿಂದ ಸಬ್ಕಾನ್ಷಿಯಸಲ್ಲಿ ಕೂತ್ಕೊಂಡ್ಬಿಡುತ್ತೆ, ನನಗಿನ್ನೇನು ಗೊತ್ತಾಗಲ್ಲ, ನನಗಿನ್ನೇನು ಗೊತ್ತಾಗಲ್ಲ ಅಂತ. ಆಮೇಲೆ ಸ್ಕೂಲಿಗೆ ಹೋಗೋಕ್ಕೆ ಹೆದರ್ತಾರೆ ಹೋಗೋದಕ್ಕೆ. ಆಮೇಲೆ ತುಂಬ ಮಾತಾಡ್ತಾರೆ ಫ್ರೆಂಡ್ಸ್ಗಳು ಅಂತ ಬೇರೆ ಬೇರೆ ಕೂರಿಸಿದ್ದಾರೆ, ಬೇರೆ ಬೇರೆ ಕೂರಿಸ್ಬಿಟ್ಟಿದ್ದಾರೆ. ಇವ್ರಿಗೆ ಅನ್ಕಂಫರ್ಟಬಲ್ ಫೀಲ್ ಆಗಿದೆ. ಆಮೇಲೆ ನಾವು ಮಾತಾಡಲ್ಲ ಅಂದರೂ ಕೂಡ ಜೊತೇಲಿ ಕೂರಿಸ್ತಾ ಇಲ್ಲ ನೋಡಿ ಅಂತ. ನಾವು ಮಾತಾಡಲ್ಲ ಮ್ಯಾಮ್ ಅಂದರೂ ಜೊತೇಲಿ ಕೂರಿಸ್ತಾ, ಇವನು ಓಪನ್ ಆಗಿ ಕೇಳ್ತಾನೆ. ಆಮೇಲೆ ರಜಾ ಯಾಕೆ ಹಾಕಿದ್ದೆ ಅಂದರೆ ನಾನು ಇಂಥದ್ದಕ್ಕೆ ರಜಾ ಹಾಕಿದ್ದೆ ಅಂತ ಹೇಳಿ ನಾನು ಹೇಳಿದ್ದೀನಿ. ಸುಳ್ಳು ಹೇಳಬೇಡ, ನೋ ಪ್ರಾಬ್ಲಮ್, ಸುಳ್ಳು ಹೇಳಬೇಡ. ತಪ್ಪು ಮಾಡಿದರೆ ಬೈತಾರೆ, ನೀನು ಕ್ವೆಶನ್ ಕೇಳೋದಕ್ಕೆ ಬೈದರೆ ನನಗೆ ಹೇಳು. ನೀನು ತಪ್ಪು ಮಾಡಿದಾಗ ನೀನು ಟೀಚರ್ಗೆ ಅಲ್ಲಿ ಜೋರಾಗಿ ಮಾತಾಡೋದು, ಟೀಚರ್ ಪಾಠ ಮಾಡಬೇಕಾದ್ರೆ ಡಿಸ್ಟರ್ಬ್ ಮಾಡೋದು ಎಲ್ಲ ಮಾಡಿದಾಗ ಗದರ್ತಾರೆ, ಅದನ್ನು ನೀನು ಒಪ್ಕೊಳ್ಳೇಬೇಕು. ಇದನ್ನೇ ನಾನು ನನ್ನ ಮಗಂಗೆ ಹೇಳಿರೋದು. ಸೊ ನಾನು ಅವಾಗ ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಟೀಚರ್ಸ್ಗಳು ಈ ನಾಲೆಜ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಪೇಷನ್ಸ್ ಇರಬೇಕು. ಡಾಕ್ಟರ್ಗೆ ಬಿಟ್ಟರೆ ನೆಕ್ಸ್ಟ್ ಪೇಷನ್ಸ್ ಯಾರಿಗಿರಬೇಕು ಅಂದರೆ ಟೀಚರ್ಸ್ಗೆ ಇರಬೇಕು. ಓಕೆ, ಸೊ ಈ ಈ ಎಪಿಸೋಡ್ನ ಟೀಚರ್ಸ್ ನೋಡ್ತಾ ಇದ್ದರೆ ದಯವಿಟ್ಟು ತುಂಬ ಜನ ಟೀಚರ್ಸ್ಗೆ ಸ್ಪ್ರೆಡ್ ಮಾಡಿ. ಪೇರೆಂಟ್ಸ್ ನೋಡ್ತಾ ಇದ್ದರೆ ನಿಮ್ಮ ಮಕ್ಕಳ ಸ್ಕೂಲ್ ಟೀಚರ್ಸ್ಗಳಿಗೆಲ್ಲ ಕಳಿಸಿ, ಇದನ್ನು ನೋಡಿ ಪ್ಲೀಸ್ ಅಂತ, ಆಯಿತಾ? ನಿಮಗೆ ಗೊತ್ತಿರೋ ಎಲ್ಲ ಟೀಚರ್ಸ್ಗೂ ಕಳಿಸಿ. ನೀವು B Ed T C H ಮಾಡ್ತಾ ಇದ್ದರೆ ದಯವಿಟ್ಟು ಇದ್ರ ಬಗ್ಗೆ ತಿಳ್ಕೊಳ್ಳಿ. B Ed T C H M A M Ed M ಏನು ಪಿ ಎಚ್ ಡಿ ಏನಾದರೂ ಮಾಡ್ಕೊಳ್ಳಿ. ಸ್ಪಿರಿಚುವಲ್ ನಾಲೆಜ್ ಆ್ಯಂಡ್ ಎಮೋಷ್ನಲ್ ನಾಲೆಜ್ನ ತೊಗೊಳ್ಳಿ. ಓಕೆ, ಸೊ ಆವಾಗ ಹೋಗಲ್ಲ ಅಂತ ಹೇಳ್ತಾ ಇದ್ದಾನೆ ಅಂತ ಗೊತ್ತಾಯಿತು. ಆಗ ರಾಯ್ ಮೀನಾಳನ ಕರೆದ್ಬಿಟ್ಟು ಅವ್ರ ಮಗನ್ ಅವ್ರ ಮಗನ ಬಗ್ಗೆ ಹೇಳಿದ್ರಂತೆ. ಇವನು ವಿಶಿಷ್ಟವಾದ ಹುಡುಗ, ಅವನಲ್ಲಿ ಬಹಳ ಒಳ್ಳೆಯ ಗುಣಗಳಿದೆ, ಹಾಗೆ ಒಳ್ಳೆಯ ಮೇಧಾವಿ ಆಗಿದ್ದಾನೆ, ಅವನಿಗೆ ಗ್ರಾಸ್ಪಿಂಗ್ ಪವರ್ ಚೆನ್ನಾಗಿದೆ, ಆದರೆ ಅವನಲ್ಲಿ ಕೆಲವು ನಿರ್ದಿಷ್ಟವಾದ ಕಲಿಕೆಯ ತೊಂದರೆಗಳಿದೆ. ಈತನದ್ದು ಎಲ್ಲ ಕೆಲವು ವಿದ್ಯಾರ್ಥಿಗಳು ಇರ್ತಾರೆ ಇದೇ ಥರಾನೇ ಅಂತ ಹೇಳ್ತಾರೆ. ಅವಾಗ ಏನಂತ ಅಂದರೆ ಹೇಳ್ತಾ ನಮ್ಮ ಕೊಠಡಿಯ ಗೋಡೆಯ ಮೇಲಿರುವ ಅವರ ಚಿತ್ರಗಳನ್ನು ತೋರಿಸ್ತಾರೆ. ಅಂದರೆ ಅವರ ಡಾಕ್ಟರ್ ರೂಮಲ್ಲಿ ಕೆಲವು ಫೋಟೋಸ್ ಹಾಕಿರ್ತಾರೆ, ಆ ಫೋಟೋಸ್ ಎಲ್ಲ ತೋರಿಸ್ತಾರೆ ಡಾಕ್ಟರು, ನೋಡಿ ಇವೆಲ್ಲ ಏನಿದೆ ಇವರೆಲ್ಲರಲ್ಲೂ ಇದ್ದಂಥ ಕ್ವಾಲಿಟಿನೇ ನಿಮ್ಮ ಹುಡುಗನಲ್ಲೂ ಇದೆ ಅಂತ ಹೇಳ್ತಾರೆ. ಆಗ ಮೀನಾ ಅಂದರೆ ಅವರ ತಾಯಿ ಕಣ್ಣಲ್ಲಿ ನೀರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಖುಷಿಯಿಂದ. ಯಾಕೆ ಅಂದರೆ ಅಲ್ಲಿದ್ದಿದ್ದ ಫೋಟೋ ಯಾರ್ದು ಅಂದರೆ ಥಾಮಸ್ ಆಲ್ವಾ ಎಡಿಸನ್ದು, ಆಲ್ಬರ್ಟ್ ಐನ್ಸ್ಟೈನ್ದು, ಆಮೇಲೆ ಬಿಲ್ ಗೇಟ್ಸ್ದು, ಈ ಥರ ಮಹಾನೀಯರ ಒಂದು ಫೋಟೋನ ಹಾಕಿರ್ತಾರೆ. ಇವರೆಲ್ಲರಲ್ಲೂ ಇದೇ ಪ್ರಾಬ್ಲಮ್ ಇತ್ತು ಅಂತ ಹೇಳ್ತಾರೆ. ಸೊ ಆವಾಗ ಮೀನಾಗೆ ಗೊತ್ತಾಗುತ್ತೆ, ಓಕೆ ಓದಿಲ್ಲ ಅಂದ ತಕ್ಷಣ ದಡ್ರಲ್ಲ, ಅಥವಾ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದ ತಕ್ಷಣ ಇವನು ಏನಾಗ್ಬಿಡ್ತಾನೋ ಅಲ್ಲ, ಸೊ ಅವನಲ್ಲಿ ಏನೋ ಬೇರೆ ಆದಂತಹ ಸ್ಕಿಲ್ ಇದೆ. ಓಕೆ, ನಾವು ನೋಡ್ಬೋದು ಯಾಕೆ ಏನು ಇವರೆಲ್ಲ ಸಾಧಕರಾಗಿದ್ದಾರೆ ಅಂದರೆ ನಾರ್ಮಲಾಗಿ ಯೋಚನೆ ಮಾಡಲ್ಲ. ನಾವೆಲ್ಲ ನಾರ್ಮಲಾಗಿ ಯೋಚನೆ ಮಾಡಿ ಸಾಧಕರಾಗಿಲ್ಲ ಅಷ್ಟೇ ಅಲ್ವಾ? ಇದು ಕೆಲವು ಮಕ್ಕಳಲ್ಲಿ I Q level ಜಾಸ್ತಿ ಇರುತ್ತೆ, ಅಂಥ ಮಕ್ಕಳನ್ನು ನಾವು ಅದೇ ಥರದ ಎಜುಕೇಷನ್ಸ್ಗಳಿಗೆ ಹಾಕಬೇಕಾಗತ್ತೆ. ಆಗ ಡಾಕ್ಟರ್ ರಾಯ್ ಮೀನಾಳ ಅನುಮತಿನ ಪಡೆದು ನ ನಮ್ಮ ಮಿತ್ರರಾದ ಶಿಕ್ಷಣ ಅಧಿಕಾರಿಗಳ ಹತ್ರ ಮಾತಾಡ್ತೀನಿ. ಶಿಕ್ಷಣ ಅಧಿಕಾರಿಗಳು ಅವಿನಾಶ್ನ ಶಾಲೆಯವರಿಗೆ ಅವಿನಾಶ್ನ ಸಮಸ್ಯೆ ಬಗ್ಗೆ ಹೇಳ್ತಾರೆ, ಒಂದು ರಿಪೋರ್ಟ್ ಕಳ್ಸಕ್ಕೆ ಹೇಳ್ತಾರೆ ಅಂತ. ಆಗ ಡಾಕ್ಟರ್ ರಾಯ್ ಅವಿನಾಶ್ಗೆ ತಮ್ಮ ಮಕ್ಕಳ ಮಾರ್ಗದರ್ಶನ ಕೇಂದ್ರದ ವಿಶೇಷ ಶಿಕ್ಷಕಿ ವಿದ್ಯಾ ಅವ್ರನ್ನ ಪರಿಚಯ ಮಾಡಿಸಿದ್ರಂತೆ. ಶಿಕ್ಷಣ ಅಧಿಕಾರಿಗಳ ಅಪ್ಪಣೆಯ ಮೇರೆಗೆ ಅವಿನಾಶ್ನನ್ನು ಡಿ ಎ ಏನು ಡಿ ಎ ಐ ಶಾಲೆಯಿಂದ ಬೇರೆ ಶಾಲೆಗೆ ಮತ್ತೆ ವರ್ಗಾವಣೆ ಮಾಡಿದ್ರಂತೆ. ಆತನ ಏನು ಶಾಲೆ ಅದು? ವಿಶೇಷ ಶಾಲೆ. ಓಕೆ, ನೆನ್ಪಿಟ್ಕೊಳ್ಳಿ, ವಿಶೇಷ ಶಾಲೆ. ಆತನಿಗೆ ದಿನಾಲೂ ಒಂದು ಗಂಟೆ ವಿಶೇಷ ಶಿಕ್ಷಕಿ ವಿದ್ಯಾ ಅವರಿದ್ರಂತೆ. ವ್ಯಕ್ತಿಗತ ವೈಶಿಷ್ಟ್ಯದ ಮೇಲೆ ನಿರ್ಧಿತ ಕಾರ್ಯಕ್ರಮದ ಇಂಡಿವಿಜುವಲ್ ಎಜುಕೇಷನಲ್ ಪ್ರೋಗ್ರಾಮ್ನ ಪಾಠನ ಹೇಳ್ಕೊಡ್ತಾ ಇದ್ರಂತೆ. ಅವಿನಾಶ್ ಶಾಲೆಗೆ ಹೋಗಲು ಆರಂಭಿಸಿದ. ಅಂದರೆ ಅವನಿಗೆ ಇಷ್ಟ ಆಯಿತು ಆ ಸ್ಕೂಲು. ಓಕೆ, ಸೊ ಹೊಸ ಶಾಲೆಯಲ್ಲಿ ಆತ ಕ್ವಿಜ್ನಲ್ಲಿ ಮೊದಲನೇ ರ್ಯಾಂಕ್ ಬಂದ. I mean ಉತ್ತಮ ವಿದ್ಯಾರ್ಥಿ ಅಂತ ಗೊತ್ತಾಗೋಯ್ತು. ಸಿಸ್ಟರ್ ಮೀನಾ ಡಾಕ್ಟರ್ ರಾಯ್ನ ಕ್ಲಿನಿಕ್ಗೆ ಬಂದರು ಸುಮಾರು ಒಂದು ವರ್ಷ ಆದಮೇಲೆ. ಬಹಳ ಖುಷಿಯಿಂದ ಬಂದರು. ಜೊತೆಗೆ ಅವರ ಹಸ್ಬೆಂಡು ಬಂದಿದ್ದರು. ಬಂದ್ಬಿಟ್ಟು ಸ್ವೀಟ್ ಕೊಟ್ಬಿಟ್ಟು ಡಾಕ್ಟ್ರಿಗೆ ಹೇಳ್ತಾರೆ, ಸರ್, ರೆಡ್ ರಿಬ್ಬನ್ ಎಕ್ಸ್ಪರ್ಟ್ಸ್ ಅನ್ನೋ ಒಂದು ಏನು ಸಂದರ್ಭದಲ್ಲಿ ನಡೆದ ಜಿಲ್ಲಾ ಮಟ್ಟದ ಹೆಚ್ ಐ ವಿ ರೋಗದ ಬಗ್ಗೆ ಕ್ವಿಜ್ನಲ್ಲಿ ಜಿಲ್ಲೆಯಲ್ಲಿ ಪ್ರಥಮ ಬಹುಮಾನ ಪಡೆದಿದ್ದಾನೆ. ಜಿಲ್ಲಾ ಅಧಿಕಾರಿಗಳಿಂದ ಬಹುಮಾನವನ್ನು ಸ್ವೀಕರಿಸಿರುವಂತಹ ಚಿತ್ರ ಅವತ್ತು ಒಂದು ಪ್ರಸಿದ್ಧ ಪೇಪರಲ್ಲಿ ಇವನ್ ಫೋಟೋ ಬಂದಿರುತ್ತೆ. ಅದು ಹೇಳಿ ಆಮೇಲೆ ಇವನು ಡಾಕ್ಟ್ರ್ ಜೊತೆಗೆ ಒಂದು ಫೋಟೋ ತೆಗೆಸ್ಕೊಂಡು thank you so much sir ಅಂತ ಹೇಳ್ತಾರಂತೆ. ಸೊ ಇಷ್ಟು ಓವರಾಲ್ ಕಥೆಯಲ್ಲಿ ನಾನು ನಿಮಗೆ ವಿಶೇಷ ಸ್ಕೂಲ್ ಅಂತ ಯಾಕೆ ನೋಟ್ ಮಾಡ್ಕೊಳ್ಳಿ ಅಂದ ಅಂತ ಹೇಳಿದೆ ಅಂದರೆ, ಆ ಥರ ಸ್ಕೂಲ್ಗಳಿಗೆ ನಾನು ಪರ್ಸ್ನಲಿ ಭೇಟಿ ಮಾಡಿದ್ದೀನಿ. ಸಾಧ್ಯ ಆದರೆ ಈ ಎಪಿಸೋಡೆಲ್ಲ ಮುಗಿದ ಮೇಲೆ ಆ ವೀಡಿಯೋಸ್ಗಳನ್ನ ನಾನು ನಿಮಗೆ ಪ್ಲೇ ಮಾಡ್ತೀನಿ. ಅಲ್ಲಿನ ಮಕ್ಕಳ ವಿಶೇಷತೆಗಳನ್ನು ನಾನು ನಿಮಗೆ ಪ್ಲೇ ಮಾಡ್ತೀನಿ. ಇವರೆಲ್ಲ I Q next ಲೆವೆಲಲ್ಲಿ ಇರೋರು. ಓಕೆ, I Q next ಲೆವೆಲಲ್ಲಿ ಇರೋರು. ಅವ್ರು ಮಾತಾಡೋದು ನಿಮಗೆ ಪೂರ್ತಿ ನನಗೆ ಐಡಿಯಾ ಇರಲಿಲ್ಲ, ನಾನು ವೀಡಿಯೋ ಮಾಡಬೇಕು ಅಂತ ಹೋಗಿರಲಿಲ್ಲ, ನಂಗೆ ಅವ್ರು ಇನ್ವೈಟ್ ಮಾಡಿದರು ಅಂತ ಹೋಗಿದ್ದೆ. ಬಟ್ ಅಲ್ಲಿ ನಾನು ವೀಡಿಯೋ ಮಾಡಿಕೊಂಡೆ, ಅದು ಮೈಕ್ ಇಲ್ಲದೆ ಇರೋ ಕಾರಣ ಅವ್ರು ಮಾತಾಡೋದು ಕೇಳಿಸಲ್ಲ. ಬಟ್ ಟ್ರೈ ಮಾಡ್ತೀನಿ ಯಾವುದಾಗತ್ತೆ ಅದು ನಿಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ. ಅವತ್ತು ನನ್ನ ಮಗನ್ನ ಕರ್ಕೊಂಡು ಹೋಗಿದ್ದೆ ನಾನು ಆ ಒಂದು ಸ್ಕೂಲ್ಗೆ. ಸೀರಿಯಸ್ಲಿ ಹೇಳ್ತೀನಿ, ಆರು ಅವರ್ ನಾನಲ್ಲಿ ಕೂತಿದ್ದೀನಿ, ಆರು ಅವರ್ ನಾನಲ್ಲಿ ಕೂತಿದ್ದೀನಿ. ಮಕ್ಕಳ ಒಂದು ಎಜುಕೇಷನ್ ಹೇಗೆ ನಡೆಯುತ್ತೆ, ಅವ್ರು ಏನೇನು ಕಲ್ತಿದ್ದಾರೆ, ಇದೆಲ್ಲ ನಾನು ವಾಚ್ ಮಾಡ್ತಾ ಇದ್ದೀನಿ. ಸಿಕ್ಸ್ ಅವರ್ಸ್ ನನ್ನ ಮಗ, ಎಲ್ ಕೆ ಜಿ ಮಗು, ಆರು ಅವರ್ ಒಂದೇ ಕಡೆ ಕೂತ್ಕೊಳ್ಳುತ್ತಾ? ಚಾನ್ಸೇ ಇಲ್ಲ. ನಾನು ಕೂತಿದ್ದು ನೋಡೇ ಇಲ್ಲ ನನ್ನ ಮಗನ್ನ. ಬಟ್ ಆರು ಗಂಟೆಗಳ ಕಾಲ ಅವನು ಒಂದೇ ಜಾಗದಲ್ಲಿ ಕೂತಿದ್ದಾನೆ. ಓಕೆ, ಕೂತ್ ಕೂತು ಅಂದರೆ ಒಂದೇ ಜಾಗದಲ್ಲಿ ಅಂದರೆ ಓಡಾಡ್ತಾ ಇದ್ದ, ಬಟ್ ಅಲ್ಲೇ ಕೂತಿದ್ದಾನೆ ಅವನು. ಅದಾದ ಮೇಲೆ ಆ ಮಕ್ಕಳ ಜೊತೆ ಇವನು ಹೋಗಿ ಕೂತ್ಕೊಂಡು, ನನಗೆ ಗೊತ್ತೇ ಇಲ್ಲ, ನಾನಿಲ್ಲಿ ಅವ್ರ ಜೊತೆ ಶಿಕ್ಷಣ ತಜ್ಞರ ಜೊತೆ ಮಾತಾಡ್ತಾ ಇದ್ದೀನಿ, ನನ್ನ ಮಗ ಹೋಗಿ ಅವ್ರ ಜೊತೆ ಕೂತ್ಕೊಂಡು, ಆ ಮಕ್ಕಳ ಜೊತೆ ಕೂತ್ಕೊಂಡು ಅವ್ರ ಜೊತೆಗೆ ಇದನ್ನು ಹೇಳ್ಕೊಡಿ ನನಗೆ, ಇದನ್ನು ಹೇಳ್ಕೊಡಿ ನನಗೆ ಅಂತ ಕಲಿತಾ ಇದ್ದಾನೆ. ಅದನ್ನು ಆ ಸ್ಕೂಲವ್ರು ವಿಡಿಯೋ ಮಾಡಿದ್ದಾರೆ, ಆಮೇಲೆ ನಂಗೆ ಸೆಂಡ್ ಮಾಡಿದ್ರು. ನಾನು ಅಲ್ಲಿಂದ ಹೊರಟೆ. ಅಲ್ಲಿಂದ ಹೊರಟಾಗ ಅವನ ಕಾರಲ್ಲಿ ಅವೆಲ್ಲ ಹೇಳಕ್ಕೆ ಸ್ಟಾರ್ಟ್ ಮಾಡ್ದ. ಅದು ಹೆಂಗೆ ಮಾಡಿದ್ರು, ಇದು ಹೆಂಗೆ ಮಾಡಿದ್ರು, ಅದು ಹೆಂಗೆ ಕಲ್ತಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ರು, ಈ ಥರ ಹೇಳಕ್ಕೆ ಶುರು ಮಾಡ್ದ. ನಾನು ಓಕೆ ಅವ್ನು ಕ್ಯೂರಿಯಸ್ ಇದ್ದಾನೆ ಅಂತ ಅಂದ್ಕೊಂಡು ಬಂದರೆ ಅವ್ನು ಏನು ಹೇಳ್ದ, ಅಮ್ಮ ನನ್ನನ್ನು ಈ ಸ್ಕೂಲ್ಗೆ ಹಾಕ್ಬಿಡು, ನಾನು ಇಲ್ಲೇ ಓದ್ತೀನಿ, ನಾನು ನೀನು ಇಲ್ಲೇ ಇದ್ಬಿಡೋಣ ಅಂತ, ಅಜ್ಜಿ ನಾವೆಲ್ಲ ಇಲ್ಲೇ ಇದ್ಬಿಡೋಣ, ಹೀಗೆ ಅವನು ಹೇಳ್ದ. ಅವನಿಗೆಷ್ಟು ಇಷ್ಟ ಆಯಿತು ಆ ಸ್ಕೂಲ್ ಅಂತ. ಒಂದು ಮಗು ನಾನೇ ಸ್ಕೂಲಿಗೆ ಹೋಗಬೇಕು ಅಂತ ಹಠ ಮಾಡುತ್ತೆ ಅಂದರೆ, ನಾ ಶಾಲೆ ನಾ ಒಲ್ಲೆ ಅನ್ನೋ ಈ ಕಾನ್ಸೆಪ್ಟ್ ಹೋಗಬೇಕು ಅಂದರೆ ನಮ್ಮ ಶಿಕ್ಷಣ ಪದ್ಧತಿ ಹೇಗಿರಬೇಕು ಅಂತ ಯೋಚನೆ ಮಾಡಿ. ಓಕೆ, ಸೊ ಆ ವಿಡಿಯೋಸ್ನ ನಾನು ನಿಮಗೆ ಸಾಧ್ಯ ಆದರೆ ಶೇರ್ ಮಾಡ್ತೇನೆ. ಇದನ್ನು ಆಲ್ರೆಡಿ ನಾನು ನಮ್ಮ ಕ್ಲಾಸಲ್ಲಿ ಹೇಳಿದ್ದೀನಿ. ಮುಂದೆ ನಮ್ಮ EMO GYM ಕೂಡ ಒಂದು ಬ್ಯೂಟಿಫುಲ್ ಎಜುಕೇಷನ್ ಸಿಸ್ಟಮ್ ಮಕ್ಕಳಿಗೋಸ್ಕರ ಬರ್ತಾ ಇದೆ. ನಿಮ್ಮ ಮಕ್ಕಳು ಆಧ್ಯಾತ್ಮದಲ್ಲಿ, ಭಾವನೆಗಳಲ್ಲಿ, ಓದೋದ್ರಲ್ಲಿ, ಬರೆಯೋದ್ರಲ್ಲಿ, ಆ್ಯಕ್ಟಿವಿಟೀಸಲ್ಲಿ, ಡ್ಯಾನ್ಸಲ್ಲಿ, ಹೆಲ್ತಲ್ಲಿ, ಸಮಾಜದಲ್ಲಿ ಒಂದು ಒಂದು ಒಳ್ಳೆ ಲೈಫ್ನ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ ನಿಮ್ಮ ಮಕ್ಕಳಿಗೋಸ್ಕರ ನಮ್ಮ EMO GYM ಭಾವನೆಗಳಿಗೊಂದು ಶಾಲೆಯಿಂದ ಮಕ್ಕಳಿಗೋಸ್ಕರನೇ ವರ್ಕ್ಶಾಪ್ ಪ್ರಿಪೇರ್ ಆಗ್ತಾ ಇದೆ. So get ready. Okay, ಇನ್ನು ಮುಂದೆ ಮಕ್ಕಳು ಓದೋದನ್ನು ಖುಷಿಯಾಗಿ ಓದ್ತಾರೆ. ಮಕ್ಕಳು ಯಾವುದನ್ನು ತಗೋಬೇಕು ತಗೋಬಾರ್ದು ಅಂತ ಅವರೇ ಡಿಸೈಡ್ ಮಾಡ್ತಾರೆ. ಆ ಥರದ ಶಿಕ್ಷಣ ಪದ್ಧತಿಯ ಒಂದು ವರ್ಕೌಟ್ ನಡೀತಾ ಇದೆ. ಸೊ ನಾವು EMO GYM ಮೂಲಕ ಅದನ್ನು ಇಂಟ್ರಡ್ಯೂಸ್ ಮಾಡೋಣ ಅಂತ ಇದ್ದೀವಿ. ಸೊ ಇದು ಇವರ ಪ್ರಾಬ್ಲಮ್. ಈಗ ನಾಳೆ ನಾವು ನೋಡೋಣ ಕೆಲವು ಮಕ್ಕಳು ಯಾಕೆ ಈ ಥರ ಹುಟ್ಟುತ್ತಾರೆ ಅಂತ ನಾಳೆ ತಿಳ್ಕೊಳ್ಳೋಣ. ಇದು ಕಾರಣ ಏನು ಅಂತ, ಅವರಲ್ಲಿರೋ ನ್ಯೂನ್ಯತೆಗಳೇನು ಅಂತ. ಆಗ ನಿಮ್ಮ ಮಕ್ಕಳ ಜೊತೆ ನೀವು ಚೆಕ್ ಮಾಡ್ತಾ ಹೋಗ್ಬೋದು ಯಾವ್ಯಾವ ಮಕ್ಕಳು ಅಂತ. ನೀವು ಟೀಚರ್ಸ್ ಆಗಿದ್ರೆ ನೀವು ಚೆಕ್ ಮಾಡ್ಬೋದು. ನೆಕ್ಸ್ಟ್ ಡೇ ನಾನು ಹೇಳ್ತೀನಿ ಇದಕ್ಕೆ ಸೊಲ್ಯೂಷನ್ ಏನು ಅಂತ. ಓಕೆ, ಸೊ ಇಷ್ಟು ಹೇಳ್ತಾ ಹೇಗನ್ನಿಸ್ತದ ನಿಮಗೆ ಸ್ಕೂಲ್ ಫೋಬಿಯಾ? ನಾನು I mean ಶಾಲೆ ನಾವಲ್ಲೇ ಅಂತ ಮಕ್ಕಳು ಏನಕ್ಕೆಲ್ಲ ಹೇಳ್ತಾರೆ ಅಂತ ತಿಳ್ಕೊಳ್ತಾ ಇದ್ದೀವಿ. ಸಿ, ನಾವು ತುಂಬ ಇಂಪಾರ್ಟೆಂಟ್ ಮಕ್ಕಳ ಲೈಫ್ಗೋಸ್ಕರ ಎಷ್ಟೊಂದು ನಮ್ಮ ಲೈಫ್ನ ಸ್ಯಾಕ್ರಿಫೈಸ್ ಮಾಡ್ತೀವಿ. ಆದರೆ ಸ್ಯಾಕ್ರಿಫೈಸ್ ಮಾಡೋದಕ್ಕಿಂತ ಅರ್ಥ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ ಮಕ್ಕಳ ಬಗ್ಗೆ. ಕರೆಕ್ಟ್ ಅಲ್ವಾ? ಸೊ ನಾಳೆ ಮತ್ತೆ ಇದನ್ನು ಕಂಟಿನ್ಯೂ ಮಾಡ್ತೀನಿ. Thank you.